Hello friends, welcome to my channel. ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜನಾರ್ದನ್ ಮತ್ತು ವಜ್ರೇಶ್ವರಿ ಮಾತಾಡ್ತಾ ಇರೋದನ್ನು ನೋಡಿದ ಜೀವ ಜನಾರ್ದನ್ ಹತ್ರ, ತುಂಬ ಹೊತ್ತಿನಿಂದ ಮಾತಾಡ್ತಿದ್ರಿ, ನಮ್ಮನ್ನು ಹಳ್ಳಕ್ಕೆ ತೊಳೋಕ್ಕೆ ಹೊಸ ಪ್ಲ್ಯಾನಿಂಗಾ? ಈ ಸಲ ವಜ್ರೇಶ್ವರಿ ಕೋಮಕ್ಕೆ ಹೋಗ್ತಾರಾ ಇಲ್ಲ ನೀವು ಹೋಗ್ತೀರಾ ಅಂತಾನೆ. ಪಾಗಲ್ ಆಗಿಬಿಟ್ಟಿದ್ಯಾ ನೀನು, ಬಂದಾಗಿಂದ ನೋಡ್ತಿದ್ದೀನಿ, ವೆಯ್ಟರ್ ಆಗಿ ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರ್ತೀಯ, ಇಲ್ಲ ಅಂದರೆ ಅವ್ರಿವ್ರು ಮಾತಾಡೋದನ್ನು ಕದ್ದು ಕೇಳಿಸ್ಕೊಂಡು ನೋಡ್ತಿರ್ತೀಯ ಅಂತಾರೆ ಜನಾರ್ದನ್. ಕದ್ದು ಕೇಳಿಸ್ಕೊಳ್ಳೋದು, ಇನ್ನೊಬ್ಬರ ಲೈಫಲ್ಲಿ ಹುಳಿ ಹಿಂಡೋದು ನಿಮ್ಮಂಥ ವಿಲನ್ ಗ್ಯಾಂಗ್ಗಳ ಕೆಲಸ, ನಮ್ಮದಲ್ಲ. ಏನದು ಸೀಕ್ರೆಟ್ ಮೀಟಿಂಗು ವಜ್ರೇಶ್ವರಿ ಜೊತೆಗೆ ಅಂತಾನೆ ಜೀವ. ಅವ್ರು ನನ್ನ ಗೆಸ್ಟ್, ಕಷ್ಟ ಸುಖ ಮಾತಾಡ್ಕೊಂಡಿರ್ತೀವಿ, ಅದನ್ನೆಲ್ಲ ಕಟ್ಕೊಂಡು ನಿನಗೇನು ಆಗಬೇಕು ಹೋಗೋ ಅಂತ ಜನಾರ್ದನ್ ಹೋಗ್ತಾರೆ. ಆಗ ಅಲ್ಲಿಗೆ ಮನೋಹರ್ ಓಡಿ ಬಂದು, ಜೀವ ನೀನು ಹೇಳಿದ ಕರೆಕ್ಟ್, ಆರತಿ ಇದರಲ್ಲಿ ಇನ್ವಾಲ್ವ್ ಆಗಿಲ್ಲ ಅನಿಸುತ್ತೆ. ನನಗೇನು ಜನಾರ್ದನ್ ಅಥವಾ ವಜ್ರೇಶ್ವರಿ ಅತ್ತಿಗೆ ಇಬ್ಬರಲ್ಲಿ ಯಾರೋ ಒಬ್ಬರು ಬ್ಲ್ಯಾಕ್ಮೇಲ್ ಮಾಡ್ತಿದ್ದಾರೆ ಅನಿಸ್ತಿದೆ ಅಂತಾರೆ. ನಾನು ಹಾಗೆ ಅಂದ್ಕೊಂಡಿದ್ದೆ, ಆದರೆ ಅವರಿಬ್ಬರೂ ಅಲ್ಲ ಅಂತಾನೆ ಜೀವ. ಹೇಗೆ ಹೇಳ್ತೀಯ ನೀನು ಅಂತಾರೆ ಮನೋಹರ್. ಜನಾರ್ದನ್ ಅವ್ರ ಗುರಿ ಕೃಷ್ಣ, ನಾನು ರಚನಾ ಗಂಡ ಹೆಂಡತಿ ಅಲ್ಲ ಅಂತ ಪ್ರೂವ್ ಮಾಡೋದಕ್ಕೆ ಏನಾದರೂ ಎವಿಡೆನ್ಸ್ ಸಿಗುತ್ತಾ, ಕೋರ್ಟ್ಗೆ ಅದನ್ನು ಸಬ್ಮಿಟ್ ಮಾಡಿ ಹೇಗಾದರೂ ಮಾಡಿ ಕೇಸನ್ನು ಗೆಲ್ಬೋದಾ ಅಂತ ಟ್ರೈ ಮಾಡ್ತಾರೆ ವಿನಃ ಇಂಥ ಗಿಮಿಕ್ ಮಾಡಲ್ಲ. ಇನ್ನು ವಜ್ರೇಶ್ವರಿಯವರು ರಚನೆಗೆ ಇಂಥ ತುಂಡು ಬಟ್ಟೆ ಹಾಕಿ ಎಂಥ ತಾಯಿಯವರಂತ ಬಯಸ್ಕೊಳ್ಳಲ್ಲ. ಇಲ್ಲಿ ಗಮನಿಸಬೇಕಾಗಿರೋದು ಇನ್ನೊಂದು ವಿಷಯ ಇದೆ. ನಾವೆಲ್ಲರೂ ಇಲ್ಲಿ ಅವಮಾನ ಅನುಭವಿಸುವಾಗ ವಜ್ರೇಶ್ವರಿಯವರು ಇಲ್ಲಿಗೆ ಬಂದೇ ಇರಲಿಲ್ಲ. ಹಾಗಿರುವಾಗ ನಮ್ಮ ಪ್ರತಿ ಕ್ಷಣ ಇದು ಮೂಮೆಂಟ್ನ ಅವರಿಗೆ ಹೇಗೆ ಗೊತ್ತಾಗಿರೋಕ್ಕೆ ಸಾಧ್ಯ ಅಂತಾನೆ ಜೀವ. ಅದು ಕರೆಕ್ಟ್ ಹಾಗಾದರೆ ಅಂತ ಮನೋಹರ್ ಹೇಳುವಾಗ, ಬೇರೆ ಯಾರೋ ಇದ್ದಾರೆ ಇಲ್ಲಿ ನಮಗೆ ಆಗದೆ ಇರೋರು, ಕಂಡು ಹಿಡಿತೀನಿ ಅಂತ ಜೀವ ಹೋಗ್ತಾನೆ. ಯಾರಪ್ಪ ಹಾಗಾದರೆ ಅಂತ ಯೋಚನೆ ಮಾಡ್ತಾರೆ ಮನೋಹರ್. ಈಚೆ ರಚನಾ ನಿಧಿ ನಿನ್ ಜೊತೆ ನಿಂತ್ಕೊಂಡು ಫೋನ್ ನೋಡ್ತಾ, ಆ ತರಹ ಯಾವ ವೀಡಿಯೋಸು ಇಲ್ವಲ್ಲ ಚಿಕ್ಕಪ್ಪನ ಫೋನಲ್ಲಿ ಅಂತಾಳೆ. ಜೀವ ರಚನಾ ನಿಂತ್ಕೊಂಡು ಯೋಚನೆ ಮಾಡ್ತಿರ್ತಾರೆ. ತೇಜು ಚಿಕ್ಕಪ್ಪನೂ ಅಲ್ಲ, ಮನೋಹರ್ ಚಿಕ್ಕಪ್ಪನೂ ಅಲ್ಲ, ಆರತಿ ಚಿಕ್ಕಮ್ಮನೂ ಅಲ್ಲ, ಜನಾರ್ದನ್ ಅವರು ಅಲ್ಲ, ಯಾರು ಈ ಕೆಲಸ ಮಾಡ್ತಿರೋದು, ಈ ಹಿತಶತ್ರು ಯಾರು ಅಂತಾಳೆ ರಚನಾ. ನನಗೂ ಗೊತ್ತಾಗ್ತಿಲ್ಲ ರೀ, ಯಾರ್ಯಾರ ಮೇಲೆ ಅನುಮಾನ ಬಂತು ಎಲ್ಲರನ್ನೂ ಕ್ರಾಸ್ ಮಾಡಿದಾಯಿತು, ವರ್ಕೌಟ್ ಆಗ್ತಿಲ್ಲ. ಅಯ್ಯೋ ಟೈಮ್ ಬೇರೆ ಆಗ್ತಿದೆ, ಏನು ಮಾಡೋದು ಇವಾಗ ಅಂತ ಜೀವ ಹೇಳುವಾಗ ಇಬ್ಬರು ಮೊಬೈಲ್ಗೂ ಮೆಸೇಜ್ ಬರುತ್ತೆ. ಅದನ್ನು ನೋಡಿ ಇಬ್ಬರು ಶಾಕ್ ಆಗ್ತಾರೆ. ಇದನ್ನೆಲ್ಲ ಮಾಡ್ತಾ ಇರೋದು ನಿಹಾರಿಕಾ ಅಂತ ಜೀವಾಗೆ ಗೊತ್ತಾಗೋ ಟೈಮ್ ಬಂತ. ನಿಹಾರಿಕಾ ಮಾಡಿರೋ ಪ್ಲ್ಯಾನ್ನೆಲ್ಲ ಹಾಳು ಮಾಡಿ ಜೀವ ನಿಹಾರಿಕಾಗೆ ಏನು ಶಿಕ್ಷೆನ ಕೊಡ್ತಾನೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.